ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು ಮುರಳಿ ಮಾಲೂರು. ಸ್ನೇಹಿತರೆ, ಈ ಒಂದು ಸ್ಟೋರಿಯನ್ನು ಚೂರು ತಾಳ್ಮೆಯಿಂದ ನೆಮ್ಮದಿಯಾಗಿ ಕೂತು ಕೇಳಿಸ್ಕೊಳ್ಳಿ. ಈ ಒಂದು ಎಲ್ಲ ವಿಚಾರಗಳನ್ನು ಅರ್ಥ ಮಾಡ್ಕೊಳ್ಳತಕ್ಕಂಥದ್ದು ನಮಗೆಲ್ಲರಿಗೂ ಸಹ ಅಗತ್ಯ ಇದೆ ಅಂತ ಅನಿಸುತ್ತೆ. ಇವತ್ತು ಕ್ರಿಕೆಟ್ನಲ್ಲಿ ಎಷ್ಟೇ ಅನಾಚಾರಗಳು, ದುರಾಚಾರಗಳು ನಡೆದರೂ ಕೂಡ ಅದನ್ನು ಮತ್ತೆ ಮತ್ತೆ ತೊಳೆದು ಹೊಸದು ಅಂಥೇಳಿ ಬಿಂಬಿಸಿ ಮತ್ತೆ ನಮ್ಮ ಮುಂದೆ ಕೊಡ್ತಾ ಇದ್ದಾರೆ, ನಮ್ಮ ಮುಂದೆ ಇಡ್ತಾ ಬಂದಿದ್ದಾರೆ. 2000ನೇ ಇಸ್ವಿಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಹಗರಣಗಳೇನಿದ್ವೋ ಅವೆಲ್ಲವೂ ನಡೆದು ಒಂದಷ್ಟು ಆಟಗಾರರನ್ನು ನಿಷೇಧ ಮಾಡಲಾಯಿತು. ಈ ಒಂದು ಹಗರಣದಲ್ಲಿ ಸಿಗಾಕೊಂಡಂತಹ ಸೌತ್ ಆಫ್ರಿಕಾ ತಂಡದ, ಸೌತ್ ಆಫ್ರಿಕಾ ಟೀಮ್ನ ಮಾಜಿ ಕ್ಯಾಪ್ಟನ್ ಆಗಿದ್ದಂಥ ಹ್ಯಾನ್ಸಿ ಕ್ರೋನಿ ಆರೋಪ ಆತನ ಆರೋಪ ಬಂದಿದ್ದಾದಮೇಲೆ ಆತ ಹೊರಗಡೆ ಬಂದ ತಕ್ಷಣ ಯಾವುದೇ ಮುಲಾಜಿಲ್ಲದೇ ತಪ್ಪಾಯಿತು ಅಂಥೇಳಿ ಕೇಳಿಕೊಂಡ. ಬಟ್ ಭಾರತದ ಮಹಮ್ಮದ್ ಅಜರುದ್ದೀನ್ ಆಗಿರ್ಬೋದು, ಅಜಯ್ ಜಡೇಜಾ ಆಗಿರ್ಬೋದು, ಮನೋಜ್ ಪ್ರಭಾಕರ್ ಮುಂತಾದವರು ಅಂತ ಜನ ಏನಿದ್ದಾರೆ, ಅವರು ಅಪರಾಧ ಅನ್ನೋದು ಸಾಬೀತಾದರೂ ಕೂಡ ಇವತ್ತಿನವರೆಗೂ ಅವರು ದೇಶದ ಜನರ ಕ್ಷಮೆಯನ್ನು ಕೇಳಿಲ್ಲ. ಇರಲಿ, ಈಗ ಅದನ್ನೆಲ್ಲ ಕೆದಕಿದ್ರೆ ಪ್ರಯೋಜನ ಇಲ್ಲ, ಅದರಿಂದ ಯಾವುದೇ ರೀತಿ ಯಾರಿಗೂ ಸಹ ಪ್ರಯೋಜನ ಇಲ್ಲ ಅಂತಲೇ ಹೇಳಬೇಕು. ಆದರೆ ಈ ಒಂದು IPL ಅನ್ನುವಂತಹ ಜೂಜಾಟ ಹುಟ್ಕೊಂಡ ಮೇಲಂತೂ ಯಾವುದೇ ರೀತಿಯ ಎಗ್ಗಿಲ್ಲದೆ ಈ ಒಂದು ಮ್ಯಾಚ್ ಫಿಕ್ಸಿಂಗ್ಗಳು ಅನ್ನುವಂಥದ್ದು ಏನಿದೆ ಅದೆಲ್ಲವೂ ಸಹ ನಡೆದೋದ್ವು. ಅದಕ್ಕಿಂತ ನಾಚಿಕೆಗೇಡಿನ ವಿಚಾರ ಏನಪ್ಪ ಅಂತಂದರೆ, ಇದೆಲ್ಲದಕ್ಕಿಂತಲೂ ನಾಚಿಕೆಗೇಡಿನ ವಿಚಾರ ಇದು ಆಟಗಾರರನ್ನು ಹರಾಜಾಕುವಂಥದ್ದು. ಆಫ್ರಿಕಾ ಮುಂತಾದ ದೇಶಗಳೇನಿದ್ದಾವೆ ಅಲ್ಲಿ ಚಾಲ್ತಿಯಲ್ಲಿದ್ದಂಥ ಈ ಒಂದು ಗುಲಾಮ್ಗಿರಿಯಲ್ಲಿ ಬಲಿಷ್ಠವಾಗಿ ಯಾರಿರ್ತಾರೋ, ಏನು ಕಪ್ಪು ಜನ ಅಂತ ಯಾರಿರ್ತಾರೋ ಅವರನ್ನು ಇದೇ ರೀತಿ ಹರಾಜಿನ ಮೂಲಕ ಕೊಂಡುಕೊಳ್ತಾ ಇದ್ರು. ಅದರ ಬೇರೊಂದು ರೂಪನೇ ಈ ಒಂದು IPL ಅಂತ ಹೇಳ್ಬೋದು. ಭಾರತ ತಂಡದ ಇತ್ತೀಚಿನ ಕಳಪೆ ಪ್ರದರ್ಶನಗಳನ್ನು ನೋಡಿದ್ರೆ ಇದು ನಿಜಕ್ಕೂ ಸಾವಿರಾರು ಕೋಟಿ ರೂಪಾಯಿ ಬೆಲೆ ಬಾಳುವಂತಹ ಜಗತ್ತಿನ ಅತಿ ಶ್ರೀಮಂತವಾಗಿರುವಂಥ ಒಂದು ಕ್ರಿಕೆಟ್ ತಂಡನ ಅಂತ ಡೌಟ್ ಹೊಡೆಯುತ್ತೆ. ಯಾಕಂದರೆ IPL ಪಂದ್ಯಗಳಲ್ಲಿ ಅಬ್ಬರಿಸಿ ಬೊಬ್ಬಿರಿಯುವಂತಹ ಹುಲಿಗಳು ವೈಟ್ ಬಾಲ್ ಕ್ರಿಕೆಟಲ್ಲಿ ಪಲ್ಟಿ ಹೊಡಿತಾ ಇದ್ದಾರೆ, ಅಕ್ಷರಶಃ ಇಲಿಗಳಾಗ್ತಾ ಇದ್ದಾರೆ. ಆಸ್ಟ್ರೇಲಿಯಾದಲ್ಲಿ ಕೊಟ್ಟಂತಹ ಕಳಪೆ ಪ್ರದರ್ಶನದಿಂದ ಹಿಡ್ಕೊಂಡು ಬಂದು ಇವತ್ತಿನ ಮುಗಿದಂತಹ ಏನದು ಸೌತ್ ಆಫ್ರಿಕಾದೊಂದು ಅವ್ರ ಜೊತೆ ನಡೆದಂಥ ಎರಡು ಟೆಸ್ಟ್ಗಳ ಹೀನಾಯ ಪ್ರದರ್ಶನವನ್ನು ನೋಡಿದ್ರೆ ಪಿಚ್ ಅನಿಸುತ್ತೆ. ಇದಕ್ಕೆಲ್ಲ ಮೂಲ ಕಾರಣ ಕ್ರಿಕೆಟ್ನಲ್ಲಿರುವಂಥ ಒಂದು ರೀತಿ ಜಾತೀಯತೆ. ಈ ಪದ ಕೇಳಿದ ತಕ್ಷಣ ನಿಮಗೆ ಒಂಥರ ಅನ್ನಿಸ್ಬೋದು, ಬಟ್ ಇದನ್ನು ಸತ್ಯ ಅಂತ ನೀವು ಒಪ್ಕೊಳ್ಳೇಬೇಕಾಗತ್ತೆ, ನಂಬಬೇಕಾಗತ್ತೆ. ಎಸ್, ಈ ಒಂದು ಗೌತಮ್ ಗಂಭೀರ್ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ, ಆತ ಭಾರತ ತಂಡದ ಕೋಚ್ ಆದಮೇಲಂತೂ ಕ್ರಿಕೆಟ್ ಸಿಕ್ಕಾಪಟ್ಟೆ ಹಾಳಾಗಿದೆ ಅಂತಲೇ ಹೇಳಬೇಕು. ಒಳ್ಳೆಯ ಆಟಗಾರರು ಅಂತ ನಾವೇನು ಕರಿತೀವಿ ಅಂಥ ಆಟಗಾರರನ್ನು ಅವರ ಜಾತಿ ಧರ್ಮದ ಕಾರಣಕ್ಕೆ ಏನು ಈ ಒಂದು ಟೀಮಿಗೆ ಸೆಲೆಕ್ಟ್ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ, ಸೆಲೆಕ್ಟ್ ಮಾಡಲಾಗ್ತಾ ಇಲ್ಲ. ಮೊಹಮ್ಮದ್ ಶಮಿ, ಸರ್ಫರಾಜ್ ಖಾನ್, ಸಂಜು ಸ್ಯಾಮ್ಸನ್ ಮುಂತಾದಂತಹ ಒಂದು ಆಟಗಾರರನ್ನು ಇವರು ಕಡೆಗಣಿಸ್ತಾನೆ ಬಂದಿದ್ದಾರೆ. ಅದಲ್ಲದೆ ಅಪ್ಪಟ ಜಾತ್ಯತೀತ ಆಟಗಾರರು ಅಂತ ಕರೆಸ್ಕೊಳ್ಳುವಂತಹ ರೋಹಿತ್ ಶರ್ಮಾ ಆಗಿರ್ಬೋದು, ವಿರಾಟ್ ಕೊಹ್ಲಿ ಅವರಾಗಿರ್ಬೋದು, ಅವರಲ್ಲಿ ಈಗಲೂ ಸಹ ಕ್ರಿಕೆಟ್ ಅನ್ನೋದು ಉಳ್ಕೊಂಡಿದ್ರು ಸಹ ಅಂಥವರನ್ನು ತಂಡದಿಂದ ಹೊರಗಡೆ ಇಡ್ತಾ ಇದ್ದಾರೆ. ತುಂಬ ಹಿಂದೆನೇ ಕ್ರಿಕೆಟ್ ದಿಗ್ಗಜ ಕಪಿಲ್ ದೇವ್ ಅವರು ಒಂದು ಮಾತನ್ನು ಹೇಳಿದರು, ಭಾರತದ ಆಟಗಾರರು ದೇಶಕ್ಕಾಗಿ ಆಡೋದಕ್ಕಿಂತಲೂ IPLಗೆ ಹೆಚ್ಚಿನ ಆದ್ಯತೆ ನೀಡಿದಾಗ ನಾವು ತಾನೇ ಏನು ಮಾಡೋದಕ್ಕೆ ಸಾಧ್ಯ, ಏನು ಮಾಡ್ಬೋದು ಅನ್ನೋ ಒಂದು ಮಾತನ್ನು ಹೇಳಿದರು. ಅದನ್ನು ಅರ್ಥ ಮಾಡಿಕೊಂಡ್ರೆ ಇವತ್ತಿನ ದಿನ ಕ್ರಿಕೆಟ್ ಒಂದು ಆಟವಾಗಿ ಉಳಿಯದೆ ಜೂಜಾಟ ಆಗಿ ಉಳ್ಕೊಂಡಿದೆ ಅನ್ನುವಂಥದ್ದು ಸತ್ಯ ಏನಿದೆ ಅದು ಎಲ್ರಿಗೂ ಸಹ ಮನದಟ್ಟಾಗತ್ತೆ. ಸೌತ್ ಆಫ್ರಿಕಾ ತಂಡದಲ್ಲಿ ಮೀಸಲಾತಿ ಬಂದಾಗ, ಮೀಸಲಾತಿ ಏನು ಅವನೊಂದು ಸೌತ್ ಆಫ್ರಿಕಾ ಕ್ರಿಕೆಟ್ ತಂಡದಲ್ಲಿ ಮೀಸಲಾತಿಯನ್ನು ತಂದ್ರಲ್ಲ, ಆ ಒಂದು ಟೈಮಲ್ಲಿ ಅಂದರೆ ಇಂತಿಷ್ಟು ಮಂದಿ ಕಪ್ಪು ಆಟಗಾರರು ಇರಲೇಬೇಕು ಅನ್ನುವಂಥ ನಿಯಮವನ್ನು ತಂದಾಗ ಅದನ್ನು ವಿರೋಧಿಸಿ ತನ್ನ ತಂಡವನ್ನೇ ಬಿಟ್ಟು ಬೆಂಗಳೂರಿಗೆ ಆಡುವಂತಹ IPLನ 360 ಡಿಗ್ರಿ ಡಾರ್ಲಿಂಗ್ ಏನು AB de Villiers ಅನ್ನುವಂಥ ಆಟಗಾರರನ್ನು ಇಲ್ಲಿ ನಾವು ಹೀರೋ ಮಾಡಿ ಕೂರಿಸ್ತಾ ಇದ್ವಿ. ಮೀಸಲಾತಿಯ ಕಾರಣಕ್ಕೆ ತಂಡದಲ್ಲಿ ಏನು ಸ್ಥಾನ ಪಡ್ಕೊಂಡಿದ್ದಂಥ ತೆಂಬಾ ಬವುಮಾ ತನ್ನ ದೇಶಕ್ಕೆ ಮೊಟ್ಟ ಮೊದಲ ICC ಟ್ರೋಫಿಯನ್ನು ಗೆಲ್ಲಿಸ್ಕೊಟ್ಟ. ಆತನ ಕ್ಯಾಪ್ಟನ್ಸಿಯಲ್ಲಿ ಸೌತ್ ಆಫ್ರಿಕಾ ಇದುವರೆಗೂ ಸಹ ಒಂದೇ ಒಂದು ಟೆಸ್ಟ್ ಪಂದ್ಯವನ್ನು ಸೋತಿಲ್ಲ. ಬಲಿಷ್ಠ ಅಂತಾನೆ ಕರೆಸ್ಕೊಳ್ಳಾಗ್ತಿದ್ದಂತಹ ಏನು ಭಾರತ ತಂಡವನ್ನು ವೈಟ್ ವಾಶ್ ಮಾಡಿ ಬಿಸಾಡಿದ್ದಾರೆ. ಗೌತಮ್ ಗಂಭೀರ್ ಅವರಾಗಿರ್ಬೋದು, ಅಜಿತ್ ಅಗರ್ಕರ್, ಜೈಶಾ ಅವರ ಒಂದು ಟ್ರಯೋ ಏನಿದೆ, ಇವರೊಂದು ಮೂರು ಜನ ಈ ಒಂದು ಕ್ರಿಕೆಟ್ ತಂಡವನ್ನು, ಇಂಡಿಯಾ ಕ್ರಿಕೆಟ್ ತಂಡವನ್ನು ಈ ಹಂತಕ್ಕೆ ತಂದು ಇಟ್ಟಿದ್ದಾರೆ. ಇದೇ ಟೈಮಲ್ಲಿ ಮೀಸಲಾತಿ ವಿರೋಧಿ, ಮಹಿಳಾ ವಿರೋಧಿ ಮನಸ್ಥಿತಿ ಇಟ್ಕೊಂಡಿರ್ತಕ್ಕಂಥ ಏನು ವೆಂಕಟೇಶ್ ಪ್ರಸಾದ್ ಅನ್ನುವಂತಹ ಬ್ರಾಹ್ಮಣ ವ್ಯಕ್ತಿ ಈಗ KSCA ಅಧ್ಯಕ್ಷನಾಗಿ ಆಯ್ಕೆಯಾಗಿದ್ದಾರೆ. ಪ್ರಸಾದ್ ಅವರನ್ನು ಯಾಕೆ ಮೀಸಲಾತಿ ವಿರೋಧಿ ಅಂತ ನಾನು ಕರಿತಿದ್ದೀನಿ ಅಂತಂದರೆ ಅದಕ್ಕೊಂದಷ್ಟು ಕಾರಣಗಳಿದ್ದಾವೆ. ನಾವು ಈ ಹಿಂದೆ ಒಂದು ಯಾವುದೋ ಒಂದು ವಿಚಾರ ಮಾತನಾಡ್ಬೇಕಾ ಈ ಒಂದು ಮಾತನ್ನು ಹೇಳಿದ್ದೆ. ಮಹಾರಾಷ್ಟ್ರದ ಆಹಾರ ಮತ್ತು ನಾಗರಿಕ ಸರಬರಾಜು ಸಚಿವರಾಗಿದ್ದಂತಹ ಛಗನ್ ಭುಜಬಲ್ ಅವರು ಮರಾಠ ಸಮುದಾಯಕ್ಕೆ ಕ್ರಿಕೆಟ್ ತಂಡಗಳು ಮತ್ತು ಕ್ರೀಡಾ ಏನು ಸಂಘಟನೆಗಳೇನಿರ್ತವೆ, ಒಂದು ಸಂಘಗಳು, ಅಲ್ಲಿ 50% ಮೀಸಲಾತಿ ನೀಡಬೇಕು ಅಂತೇಳಿ ಒತ್ತಾಯವನ್ನು ಮಾಡಿದರು. ಅವರ ಅಂದಾಜಿನ ಪ್ರಕಾರ ಮರಾಠ ಯುವಕರು ಕ್ರಿಕೆಟ್ನಲ್ಲಿ ಸಾಕಷ್ಟು ಪ್ರಾತಿನಿಧ್ಯ ಪಡೀತಾ ಇಲ್ಲ ಅನ್ನುವಂಥ ಆರೋಪ ಅಷ್ಟೇ ಇತ್ತು. ಇದು ಮರಾಠ ಮೀಸಲಾತಿಯ ಮೀಸಲಾತಿ ಚಳುವಳಿಯ ಭಾಗವಾಗಿ ಕೂಡ ಬಂದಿತ್ತು. ಅಲ್ಲಿನ ಸಮುದಾಯ ಏನಿದೆ ಅದು OBC ವರ್ಗದಲ್ಲಿ ಸೇರಿಸುವಂತೆ ಒಂದು ರೀತಿ ಒತ್ತಡ ಕೂಡ ಹೇರಿತ್ತು ಅಂತಲೇ ಹೇಳ್ಬೋದು. ಅಸಲಿಗೆ ಈ ಒಂದು ಹೇಳಿಕೆ ಮಹಾರಾಷ್ಟ್ರದಲ್ಲಿ ಮರಾಠ ಮೀಸಲಾತಿ ಹೋರಾಟದ ಹೈಲೈಟ್ಸ್ ಆಗಿತ್ತು ಅಂತ ಕೂಡ ನಾವು ಮಾತನಾಡಬೇಕಾಗತ್ತೆ. ಭುಜ್ಬಲ್ ಅವರೇ OBC ನಾಯಕರಾಗಿದ್ದರೂ ಕೂಡ ಮರಾಠ ಒತ್ತಡಕ್ಕೆ ಒಗ್ಗಿಕೊಂಡು ಈ ಒಂದು ಒತ್ತಾಯವನ್ನು ಮಾಡಿದರು. ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟಂತಹ ಮಿಸ್ಟರ್ ವೆಂಕಟೇಶ್ ಪ್ರಸಾದ್ ಅವರು ತಮ್ಮ ಎಕ್ಸ್ ಏನು ಟ್ವಿಟರ್ ಖಾತೆಯಲ್ಲಿ ಅವರ ಒಂದು ಅಕೌಂಟಲ್ಲಿ ಮೆರಿಟ್ not quota ಮತ್ತು ಏನು ಕ್ರಿಕೆಟ್ನಲ್ಲಿ ಇಂತಹ ಒತ್ತಾಯಗಳು ಏನಿದಾವೆ ಅವು ದುಃಖಕರ. ಕ್ರೀಡೆ ಅನ್ನುವಂಥದ್ದು ಮಾನದಂಡದ ಆಧಾರದ ಮೇಲೆ ಇರಬೇಕು, ಜಾತಿ ಅಥವಾ ಸಮುದಾಯದ ಮೇಲೆ ಅಲ್ಲ ಅಂತ ಬರೆದುಕೊಂಡಿದ್ರು. ಇವರು ಭಾರತ ತಂಡವನ್ನು ಪ್ರತಿನಿಧಿಸುವಂಥ ಟೈಮಲ್ಲಿ ಇವರದೇ ಜಾತಿಯ ತೆಂಡೂಲ್ಕರ್ ಆಗಿರ್ಬೋದು, ಸೌರವ್ ಗಂಗೂಲಿ ಆಗಿರ್ಬೋದು, ರಾಹುಲ್ ದ್ರಾವಿಡ್, VVS Lakshman, Ajit Agarkar, Javagal Srinath ಮತ್ತು ಅನಿಲ್ ಕುಂಬ್ಳೆ, ಸುನಿಲ್ ಜೋಶಿ, ವಿಜಯ್ ಭಾರದ್ವಾಜು, ಇವರನ್ನು ಇನ್ನೂ ಒಂದಷ್ಟು ಜನ ಮುಕ್ಕಾಲು ಪಟ್ಟು ಬ್ರಾಹ್ಮಣರೇ ಇದ್ದರು. ಅವರಿಗೆ ಕ್ರೀಡೆಯ ಮಾನದಂಡದಲ್ಲಿ ಜಾತಿ ಅಥವಾ ಸಮುದಾಯವೇ ಹೆಚ್ಚಿರುವ ಬಗ್ಗೆ ಎಲ್ಲೂ ಸಹ ಇವರಿಗೆ ಒಂದು ಸಣ್ಣ ಗಿಲ್ಟ್ ಕೂಡ ಕಾಡಲಿಲ್ಲ.
ಇವರ ಜಾತಿಯ ಸಹ ಆಟಗಾರರು ಅಂತ ಏನು ಕರಿತೇವೆ, ಅವರು ಸ್ಥಿರವಾಗಿರುವಂಥ ಒಂದು ಪ್ರದರ್ಶನ ನೀಡೋದಕ್ಕೆ ವಿಫಲರಾಗಿದ್ದಾಗಲೂ ಕೂಡ ಅವರ ವಿರುದ್ಧ ಇವರು ಮಾತನಾಡೋದಕ್ಕೆ ಕನಿಷ್ಠ ಮಾತನಾಡೋದು ಕೂಡ ಇವರು ಪ್ರಯತ್ನ ಪಡಲಿಲ್ಲ. ಕನಿಷ್ಠ ಇವರೇ ಕಳಪೆಯ ಪ್ರದರ್ಶನ ನೀಡುವಾಗಲೂ ಕೂಡ ಅವರಿಗೆ ಯಾವುದೇ ರೀತಿಯ ಫೀಲ್ ಆಗಿರಲಿಲ್ಲ. ಬಟ್ 2023ರಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಟೆಸ್ಟ್ ಸರಣಿ ಏನಿತ್ತು, ಆ ಒಂದು ಸೀಸನಲ್ಲಿ KL Rahul ಅನ್ನುವಂತಹ ಶೂದ್ರ ಆಟಗಾರ ತನ್ನ ದುರ್ಬಲ ಒಂದು ಪ್ರದರ್ಶನವನ್ನು ನೀಡಿರ್ತಾರೆ. ಆ ಒಂದು ಟೈಮಲ್ಲಿ ಈ ಒಂದು ವೆಂಕಟೇಶ್ ಪ್ರಸಾದ್ ಅವರು ತೀವ್ರ ವಿಮರ್ಶೆ ಮಾಡಿ ಅವರನ್ನು ತಂಡದಿಂದ ಹೊರಗಡೆ ಇರೋದೇ ಸರಿ ಅಂತ ಹೇಳಿದರು. ಇದು ಇವರ ವರಸೆ. ಇದೆಲ್ಲ ಒತ್ತಟ್ಟಿಗಿರಲಿ ಅಂತ ಇನ್ನೊಂದಷ್ಟು ಮಾತಾಡೋದಾದರೆ, ಇವರು ಮಹಿಳಾ ವಿರೋಧಿ ಮನಸ್ಥಿತಿಯ ಒಂದು ಸ್ಯಾಂಪಲ್ ಕೂಡ ಇದೆ. ಯಾವ ರೀತಿ ಇದೆ ಅನ್ನೋದನ್ನು ನೀವೇ ಅರ್ಥ ಮಾಡ್ಕೊಳ್ಳಿ. ವೆಂಕಟೇಶ್ ಪ್ರಸಾದ್ ಸಾಹೇಬರು 2015ರಲ್ಲಿ ಮಹಿಳಾ ಕ್ರಿಕೆಟ್ ಮಹಿಳಾ ಆ ಒಂದು ಟೀಮ್ ಏನಿದೆ, ಇವರು ಪುರುಷರ ಕ್ರಿಕೆಟ್ನಂತೆ ಈ ಒಂದು ಟೀಮು ಅಥವಾ ಆ ಒಂದು ಗೇಮು ಆಸಕ್ತಿದಾಯಕವಲ್ಲ, ಮತ್ತು ಮಹಿಳಾ ಆಟಗಾರ್ತಿಯರು ಪುರುಷರಂತೆ ಉತ್ತಮರಲ್ಲ ಅಂತೇಳಿ ವಿವಾದಕ್ಕೆ ಕಾರಣ ಆಗಿದ್ದರು. ಆಮೇಲೆ ಟ್ರೋಲಿಂಗ್ ಆಯಿತು ಈ ಒಂದು ವಿಚಾರಗಳೆಲ್ಲ, ಮತ್ತು ಜನ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಇದೆಲ್ಲ ಆದಮೇಲೆ ಅವರು ಕ್ಷಮೆ ಕೂಡ ಯಾಚಿಸಿದರು. ಈಗಿದ್ದರೂ ಕೂಡ ಈ ಒಂದು ವೆಂಕಟೇಶ್ ಪ್ರಸಾದ್ ಅವಿರೋಧವಾಗಿ ಆಯ್ಕೆಯಾಗ್ತಾರೆ. ಅದೂ ಇವರ ಎದುರಾಳಿ ಸ್ಪರ್ಧಿ KN Shanthakumar ಅನ್ನುವಂಥ ಚುನಾವಣೆಯ ಈ ಒಂದು KN Shanthakumar ಅವರು ಚುನಾವಣೆಯ ಡೆಪಾಸಿಟ್ ಅಮೌಂಟ್ 200 ರೂಪಾಯಿ ಕಟ್ಟಿಲ್ಲ ಅನ್ನೋ ಒಂದು ಕಾರಣದಿಂದಾಗಿ ಇವರು ಸೆಲೆಕ್ಟ್ ಆಗ್ತಾರೆ. ಎಂಥ ಕಾಮಿಡಿ ಅಂದರೆ, ನೀವು ಜಸ್ಟ್ ಅಬ್ಸರ್ವ್ ಮಾಡಿ, 200 ರೂಪಾಯಿ ಕಟ್ಟಲಿಲ್ಲ ಅನ್ನೋ ಕಾರಣಕ್ಕೆ ಅವರನ್ನು ತೆಗೆದು ಇವರನ್ನು ಅಧ್ಯಕ್ಷರ ಸ್ಥಾನದಲ್ಲಿ ಕೂರಿಸಿದಾರಂತೆ. ಇದಕ್ಕಿಂತ ಬೆಸ್ಟ್ ಕಾಮಿಡಿ ಬೇರೆ ಎಲ್ಲಾದರೂ ಸಿಗುತ್ತಾ? ಜಸ್ಟ್ ಯೋಚನೆ ಮಾಡಿ. ಹೇಳಿ ಕೇಳಿ ಶಾಂತಕುಮಾರ್ ಅವರು ತಮ್ಮ ಪ್ರಜಾವಾಣಿ ಪತ್ರಿಕೆ ಮೂಲಕ ಅನೇಕ ಕಲಾವಿದರಾಗಿರ್ಬೋದು, ಲೇಖಕರಾಗಿರ್ಬೋದು, ಇಂಥವ್ರನ್ನೆಲ್ಲ ಬೆಳೆಸಿದಂಥವ್ರು. ಬ್ರಾಹ್ಮಣ್ಯ ಹಿತಾಸಕ್ತಿ ಅನೇಕ ಪತ್ರಿಕೆಗಳ ನಡುವೆ ಪ್ರಜಾವಾಣಿ ಜನರ ಅತ್ಯಂತ ವಿಶ್ವಾಸಾರ್ಹ ಪತ್ರಿಕೆಗಳಲ್ಲಿ ಪತ್ರಿಕೆಯಾಗಿ ಬೆಳೆಯುವಂಥ ಒಂದು ಏನು ಅಂತ ಹಾದಿಯಲ್ಲಿ ಶಾಂತಕುಮಾರ್ ಅವರ ಪಾತ್ರ ಕೂಡ ಬಹಳಷ್ಟು ದೊಡ್ಡದಾಗಿದೆ ಅಂತಲೇ ಹೇಳಬೇಕು. ಬರೋಬ್ಬರಿ 8 ಒಲಿಂಪಿಕ್ಸ್ಗಳನ್ನು ಪ್ರಜಾವಾಣಿಗೆ ರಿಪೋರ್ಟ್ ಮಾಡುತ್ತಾ ಅದ್ಭುತವಾದಂತಹ ಫೋಟೋಗ್ರಫಿ ಮೂಲಕ ಜನರಿಗೆ ಕ್ರೀಡಾಸಕ್ತಿಯನ್ನು ಬೆಳೆಸೋದ್ರಲ್ಲಿ ತಮ್ಮದೇ ಆದಂಥ ಕೊಡುಗೆಗಳನ್ನು ನೀಡಿದ್ದಾರೆ. ಹಾಗೆಯೇ PTI chairman ಸಹ ಆಗಿರ್ತಾರೆ ಇವರು. ಮತ್ತು ಇಂಡಿಯನ್ ಗಾಲ್ಫ್ ಯೂನಿಯನ್ IGU ಅಂತ ನಾವೇನು ಕರಿತೀವಿ, ಆ ಒಂದು ಬೋರ್ಡ್ನ ಸದಸ್ಯರಾಗಿ ಜೂನಿಯರ್ ಗಲ್ಫನ್ನು ಇಡೀ ಇಂಡಿಯಾದಲ್ಲಿ ಉತ್ತೇಜನ ಮಾಡೋದಕ್ಕೆ ಕೆಲಸ ಮಾಡಿದ್ದಾರೆ. ಇದಷ್ಟೇ ಅಲ್ಲದೆ ನೆಟ್ಟಕಲ್ಲಪ್ಪ ಸ್ಪೋರ್ಟ್ಸ್ ಫೌಂಡೇಶನ್ ಅದರ ಒಂದು ಮೂಲಕ ಕ್ರೀಡಾಪಟುಗಳಿಗೆ ಬೆಂಬಲವನ್ನು ನೀಡ್ತಾ ಬಂದಿದ್ದಾರೆ. ಬಹುಶಃ ಇವರೇನಾದರೂ ಆಯ್ಕೆ ಆಗಿದ್ದರೆ ಅಂತಾರಾಷ್ಟ್ರೀಯ ಪಂದ್ಯಗಳಲ್ಲಿ ಆಡುವಂತಹ ಕನಸುಗಳನ್ನು ಇಟ್ಕೊಂಡಿರ್ತಕ್ಕಂತಹ ಶೂದ್ರ ಆಟಗಾರರಿಗೆ ಬೆಂಬಲ ಅನ್ನುವಂಥದ್ದು ಸಿಗ್ತಾಯಿತ್ತು. ಹಳ್ಳಿಗಾಡಿನ ಬಡ ಪ್ರತಿಭೆಗಳು ಅಂತ ಏನು ಕರಿತೀವಿ, ಅವರಿಗೆ ಉತ್ತಮ ವೇದಿಕೆ ಅನ್ನೋದು ಸಿಗ್ತಾಯಿತ್ತು. ಕ್ರೀಡೆಯಲ್ಲಿ ಅಧಿಕೃತವಾಗಿ ಮೀಸಲಾತಿ ಇಲ್ದಿದ್ರೂ ಕೂಡ ದಲಿತ ಶೂದ್ರ ಆಟಗಾರರಿಗೆ ಚಾನ್ಸ್ ಅನ್ನೋದು ಸಿಗ್ತಾಯಿತ್ತು ಅಂತ ಹೇಳಬೇಕು. ಬಟ್ ಅದಾಗಲಿಲ್ಲ. ಭಾರತದ ಕ್ರಿಕೆಟ್ ತಂಡಕ್ಕೆ ಒದಗಿರುವಂಥ ದುಸ್ಥಿತಿಯೇ ಈ ಒಂದು ಕರ್ನಾಟಕದ ಕ್ರಿಕೆಟ್ ತಂಡಕ್ಕೂ ಒದಗುವಂಥ ಎಲ್ಲ ಲಕ್ಷಣಗಳು ಈಗ ನಮ್ಮ ಮುಂದೆ ಕಾಣ್ತಾ ಇದ್ದಾವೆ. ಈಗ ನೀವೆಲ್ಲರೂ ಸಹ ಒಂದು ಪ್ರಶ್ನೆಯನ್ನು ಕೇಳ್ಬೋದು, ಆಟಗಾರರಲ್ಲಿ ಜಾತಿ ಹೇಗೆ ಹುಡುಕ್ತಾರೆ ಅಂತ. ಆದರೆ ಸರಿಸುಮಾರು 90 ವರ್ಷಗಳ ಕಾಲ ಟೆಸ್ಟ್ ಆಡಿರುವಂತಹ ಅನುಭವ ಇರುವಂತಹ ಭಾರತೀಯ ಕ್ರಿಕೆಟ್ ತಂಡದಲ್ಲಿ ಇದುವರೆಗೂ ಆಡಿರುವಂಥ ದಲಿತ ಆಟಗಾರರ ಸಂಖ್ಯೆ ಎಷ್ಟು ಗೊತ್ತಾ? ಜಸ್ಟ್ ನಾಲ್ಕೇ ನಾಲ್ಕು ಜನ. ತಂಡದಲ್ಲಿ ಜನಾಂಗೀಯ ತಾರತಮ್ಯ ಇಲ್ಲ ಅಂತೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಆಗಾಗ ಇವರು ಏನೋ ಒಂದಷ್ಟು ಮುಸ್ಲಿಂ ಆಟಗಾರರಿಗೆ ಚಾನ್ಸನ್ನು ಕೊಡ್ತಾ ಇದ್ದಾರೆ ಅಷ್ಟೇ. ಇನ್ನು ಉಳಿದಂತೆ ಇಡೀ ಇಂಡಿಯನ್ ಕ್ರಿಕೆಟ್ ತಂಡಕ್ಕೆ ಆಡಿದಂತಹ ಆಟಗಾರರಲ್ಲಿ ಒಟ್ಟಾರೆ 90%ಗಿಂತಲೂ ಹೆಚ್ಚಾಗಿ ಅಂತಲೇ ಹೇಳ್ಬೋದು, ಇವರೆಲ್ಲರೂ ಸಹ ಬ್ರಾಹ್ಮಣರು ಅಥವಾ ಅದರ ಒಂದು ತತ್ಸಮಾನ ಜಾತಿಗಳಿಗೆ ಸೇರಿದಂಥವರು. ನಿಮಗೆ ಜೀವ ಅನ್ನುವಂಥ ಒಂದು ತಮಿಳ್ ಸಿನಿಮಾ ನೀವು ನೋಡಿರ್ಬೋದು, ಕೆಲವರೆಲ್ಲ ನೋಡಿರಲಿಲ್ಲ ಅಂದರೆ ಈಗಲೇ ನೋಡಿ ನೀವು. ತಾವು ಅದರಲ್ಲೊಬ್ಬ ಹೀರೋ ಏನಿರ್ತಾನೆ, ತಾನು ಚಿಕ್ಕ ವಯಸ್ಸಿನಿಂದಲೂ ಅಪಾರವಾಗಿ ಪ್ರೀತಿಸುವಂಥ ಕ್ರಿಕೆಟ್ ಅನ್ನುವಂಥ ಒಂದು ಗೇಮ್ ಏನಿದೆ ಅದ್ರ ಮೂಲಕ ಎತ್ತರಕ್ಕೆ ಇರುವಂಥ ಆಟಗಾರನ ಪ್ರೊಫೈಲ್ ಒಂದನ್ನು ಈ ಒಂದು ಚಿತ್ರ ಹೇಳುತ್ತೆ, ಈ ಒಂದು ಸಿನಿಮಾ ಹೇಳುತ್ತೆ. ಇದು ಕೇವಲ ಒಬ್ಬ ಆಟಗಾರನ ಪ್ರೊಫೈಲ್ ಮಾತ್ರವೇ ಆಗಿರದೆ ಇವತ್ತು ಕ್ರಿಕೆಟ್ನಲ್ಲಿ ನಡೆಯುವಂಥ ಭ್ರಷ್ಟಾಚಾರಗಳಂತ ಏನು ಕರಿತೀವಿ ಅದಕ್ಕಿಂತಲೂ ಹೆಚ್ಚಾಗಿ ಜಾತಿ ರಾಜಕಾರಣದ ಕರಾಳ ಮುಖವನ್ನು ಈ ಒಂದು ಸಿನಿಮಾ ತೆರೆದಿಡುತ್ತೆ. ಈ ಒಂದು ಸಿನಿಮಾದ ನಾಯಕ ಜೀವ ಏನಿದ್ದಾನೆ, ತನ್ನ ಅಪ್ರತಿಮವಾದಂಥ ಏನು ಪ್ರತಿಭೆಯ ಮೂಲಕ ಡಿವಿಷನ್ ಲೀಗ್ ಹಂತದಲ್ಲಿ ಅತ್ಯುತ್ತಮವಾದಂಥ ಒಂದು ಫಾರ್ಮ್ನಲ್ಲಿ, ಬೆಸ್ಟ್ ಫಾರ್ಮ್ನಲ್ಲಿ ಆತ ಇರ್ತಾನೆ. ಅವತ್ತು ಆ ಒಂದು ಲೀಗ್ನ ಫೈನಲ್ ಏನು ಮ್ಯಾಚನ್ನು ನೋಡೋದಕ್ಕೆ ತಮಿಳುನಾಡು ಕ್ರಿಕೆಟ್ ಬೋರ್ಡ್ನ ಅಧ್ಯಕ್ಷ ಬಂದಿರ್ತಾರೆ. ಕೇವಲ ಒಂದು ರನ್ನಿಂದ ಜೀವ ಪ್ರತಿನಿಧಿಸ್ತಾ ಇದ್ದಂಥ ಒಂದು ತಂಡ ಏನಿದೆ ಅದು ಸೋಲುತ್ತೆ. But man of the match ಅನ್ನುವಂಥದ್ದು ಜೀವಾಗ ಸಿಗುತ್ತೆ. ಪ್ರಶಸ್ತಿಯನ್ನು ಏನು ಆತನಿಗೆ ಒಂದು ಟ್ರೋಫಿಯನ್ನು ಕೊಡುವಂಥ ಟೈಮಲ್ಲಿ ಅಧ್ಯಕ್ಷರು ಜೀವನ ಬೆನ್ನನ್ನು ತಡುತ್ತಾರೆ. ಪ್ರತಿಭಾವಂತ ವ್ಯಕ್ತಿಗಳ ಏನೋ ಆಟಗಾರರ ಬೆನ್ನನ್ನು ತಡವಿ ನೋಡುವಂಥದ್ದು ಯಾಕಂತೇಳಿ ನಾವು ಬಿಡಿಸಿ ಹೇಳಬೇಕಾಗಿಲ್ಲ. ಇದ್ರ ಬಗ್ಗೆ ತುಂಬ ಜನಕ್ಕೆ ಅರಿವಿದೆ ಅಂತ ಅನ್ಕೋತೀವಿ. ಇವತ್ತಿಗೂ ಕೂಡ ಹಲವಾರು ವಿವಿಧ ರಂಗಗಳು ಅಂತ ಏನು ಕರಿತೀವಿ, ಹಲವಾರು ಜನ ಏನಿದ್ದಾರೆ ಲೆಜೆಂಡ್ಸ್ ಅಂತ ಕರೆಸ್ಕೊಂಡಿರೋರು, ಲೆಜೆಂಡ್ಸ್ ಅಂತ ಹೆಸರು ಮಾಡಿರುವಂಥ ಜನ ಅದೆಷ್ಟೋ ಜನ ಇದ್ದಾರೆ. ಅವರೆಲ್ಲರೂ ಸಹ ಪ್ರತಿಭೆಗಳ ಬೆನ್ನನ್ನು ನಾಚಿಕೆ ಇಲ್ಲದೆ ತಡುತ್ತಾರೆ. ಸಿನಿಮಾ ಮುಂದುವರೆದು ಮಾತನಾಡೋದಾದರೆ ರಣಜಿ ತಂಡಕ್ಕೆ ಅನ್ನೋ ಒಂದು ಟೀಮ್ಗೆ ಆಯ್ಕೆ ಅನ್ನೋದು ನಡೀತಾ ಇರ್ತದೆ. ಈತನಿಗೆ ಏನು ಉನ್ನತ ಜಾತಿ ಅಂತ ಏನು ಕರಿತೀವಿ, ಸೋಕಾಲ್ಡ್ ಉನ್ನತ ಜಾತಿಯ ಬಲ ಇಲ್ಲದಂತಹ ಏನು ಜೀವ ಮತ್ತು ಆತನ ಗೆಳೆಯ ರಂಜಿತ್ನನ್ನು ಅನಿವಾರ್ಯವಾಗಿ ಮತ್ತು ಮಾಧ್ಯಮದವರಿಗೆ ಉತ್ತರ ಕೊಡೋದಕ್ಕೆ ಆಗದೇ ಇರುವಂಥ ಕಾರಣಕ್ಕೆ ಆಯ್ಕೆಯನ್ನು ಮಾಡ್ತಾರೆ. ಬಟ್ ಅವರಿಬ್ಬರನ್ನ ಕೂಲ್ ಡ್ರಿಂಕ್ಸು ಮತ್ತು ಟವಲ್ಲು, ಶೂ ಸಪ್ಲೈ ಮಾಡೋದಕ್ಕೆ ಬಳಸ್ಕೊಳ್ತಾ ಇರ್ತಾರೆ. ವ್ಯವಸ್ಥಿತವಾಗಿ ಸಂಚು ಮಾಡಿ ಮತ್ತೊಂದು ಆವೃತ್ತಿ ರಣಜಿ ಪಂದ್ಯಾವಳಿಗಳು ಏನಿರ್ತವೆ ಅವುಗಳಿಂದ ತಂಡದಿಂದ ಈ ಒಂದು ಇಬ್ಬರು ವ್ಯಕ್ತಿಗಳನ್ನು ಇವರು ಕೈ ಬಿಡ್ತಾರೆ. ಇದರಿಂದ ಕೆರಳದಂತಹ ಏನು ರಂಜಿತ್ ಆ ಒಂದು ಅಧ್ಯಕ್ಷನನ್ನು ಪ್ರಶ್ನೆ ಮಾಡ್ತಾನೆ. ಹಾಗೆ ಪ್ರಶ್ನೆ ಮಾಡುವಾಗ ತಮಿಳುನಾಡಿನಿಂದ ಭಾರತ ತಂಡಕ್ಕೆ ಈವರೆಗೆ ಆಯ್ಕೆಯಾಗಿರುವಂತಹ 16 ಆಟಗಾರರಲ್ಲಿ 14 ಜನ ನಿಮ್ಮ ಕಮ್ಯುನಿಟಿಯವರು, ಯಾಕೆ ಸರ್ ಬೇರೆ ಆಟಗಾರರೇ ಇಲ್ವಾ, ಪ್ರತಿಯೊಂದು ಆಯ್ಕೆಗೂ ನಿಮಗೆ ಬೇಕಾದ ಹಾಗೆ ರೂಲ್ಸ್ ಬದಲಾಯಿಸ್ಕೊಳ್ತೀರಲ್ವಾ ಅಂತ ಪ್ರಶ್ನೆಯನ್ನು ಕೇಳಿ ಆತ್ಮಹತ್ಯೆಯನ್ನು ಮಾಡ್ಕೊಳ್ತಾನೆ. ಇಷ್ಟೆಲ್ಲ ನಡೆಯುವಂಥ ಟೈಮಲ್ಲಿ ಜೀವನ, ಕ್ರಿಕೆಟ್ ಜೀವನ ಮುಗದೇ ಹೋಯಿತು ಅನ್ನುವಂಥ ಪರಿಸ್ಥಿತಿಯಲ್ಲಿರುತ್ತೆ. ಅವನು ಪ್ರೀತಿ ಮಾಡುವಂಥ ಹುಡುಗಿಯ ತಂದೆ ಏನು ಜೀವಾಗೆ ಹೇಳ್ತಾರೆ, ಕ್ರಿಶ್ಚಿಯನ್ ಧರ್ಮಕ್ಕೆ ಮತಾಂತರವಾಗಿ ಕ್ರಿಕೆಟನ್ನು ಬಿಟ್ಟು ನಾನು ಕೊಡಿಸುವಂಥ ಕೆಲಸಕ್ಕೆ ಸೇರಬೇಕು ಅನ್ನುವಂಥ ಆಫರನ್ನು ನೀಡ್ತಾರೆ. ಒಳ್ಳೆಯದೋ ಕೆಟ್ಟದ್ದೋ ನಾನು ಕ್ರಿಕೆಟ್ನಲ್ಲೇ ಮುಂದುವರಿತೀನಿ ಅಂಥೇಳಿ ಏನು ಜೀವ ಈ ಒಂದು ಆಫರನ್ನು ತಿರಸ್ಕಾರ ಮಾಡ್ತಾರೆ. ಜೀವನಿಗೆ ಮುಂದಿನ ದಿನಗಳಲ್ಲಿ ಒಂದು ಮ್ಯಾಜಿಕ್ ನಡೆಯುತ್ತೆ. ಮುಖ್ಯವಲ್ಲದ ಒಂದು ಏನು ರಣಜಿ ಒಂದು ಪಂದ್ಯದಲ್ಲಿ, ಆ ಒಂದು ಪಂದ್ಯಾವಳಿಯಲ್ಲಿ ಏನು ರಾಜಸ್ಥಾನ ವಿರುದ್ಧ ಆಡುವಂಥ ಒಂದು ಅವಕಾಶ ಸಿಗುತ್ತೆ. ಈ ಒಂದು ಪಂದ್ಯದಲ್ಲಿ ಈತ ಮಾಡಿದಂಥ ಒಂದು ಬೆಸ್ಟ್ ಸ್ಕೋರ್ ಏನಿದೆ ಅದು ರಾಜಸ್ಥಾನ ತಂಡದ ಏನು ನಾಯಕ ಇರ್ಫಾನ್ ಪಠಾಣ್ ಪಾತ್ರದ ಆ ಒಂದು ಪಾತ್ರದ ಕಣ್ಣಿಗೆ ಈ ಒಂದು ಸ್ಕೋರ್ ಅನ್ನೋದು ಕಾಣುತ್ತೆ. ಈ ಒಂದು ಸ್ಕೋರ್ ಅನ್ನೋದು, ಈ ಒಂದು ಕ್ಯಾರೆಕ್ಟರ್ ಅನ್ನೋದು ಬೀಳುತ್ತೆ. IPL ಪಂದ್ಯಾವಳಿಯ ತನ್ನ ತಂಡಕ್ಕೆ ಜೀವನನ್ನು ಆಯ್ಕೆ ಮಾಡಿ ಈತ ಒಂದು ಇರ್ಫಾನ್ ಪಠಾಣ್ ಅನ್ನುವಂಥ ಕ್ಯಾರೆಕ್ಟರ್ ಏನಿದೆ ಆತನ ಒಂದು ಹೃದಯ ವೈಶಾಲ್ಯತೆ ಅಂತ ಏನು ಕರಿತೀವಿ ಅದನ್ನು ಮೆರೀತಾನಲ್ಲಿ. ಇದಿಷ್ಟು ಈ ಒಂದು ಜೀವ ಸಿನಿಮಾದ ಜೀವಾಳ. ಇವತ್ತು ಸ್ಟಾಮಿನಾ, ಕನ್ಸಿಸ್ಟೆನ್ಸಿ ಇಲ್ಲದೆ ನರಳ್ತಾ ಇರುವಂತಹ ಭಾರತೀಯ ಕ್ರಿಕೆಟ್ ತಂಡದ ಆಟಗಾರರನ್ನು ನೋಡಿದ್ರೆ ಅದೆಷ್ಟು ಆಟಗಾರರ ಬೆನ್ನುಗಳು ಸವರಲ್ಪಟ್ಟಿದೆಯೋ, ಅದೆಷ್ಟು ಆಟಗಾರರು ಏನು ಜೀವಗಳನ್ನೇ ಕಳೆದುಕೊಂಡಿದ್ದಾರೋ ಅನ್ನುವಂತಹ ಅನುಮಾನದ ಉತ್ತ ಈ ಒಂದು ಆಯ್ಕೆ ಮಂಡಳಿ ಏನಿದೆ ಅದ್ರ ಸುತ್ತೂ ಬೆಳೆಯುತ್ತಾ ಹೋಗುತ್ತೆ. ನಿಜಕ್ಕೂ ಇವತ್ತು ಭಾರತದ ಮೊದಲು ಮುಕ್ತವಾಗಬೇಕಾಗಿರುವಂಥದ್ದು ಏನಪ್ಪ ಅಂತಂದರೆ ಜಸ್ಟ್ ಭ್ರಷ್ಟಾಚಾರದಿಂದ ಮಾತ್ರವೇ ಅಲ್ಲ, ಜಾತೀಯತೆಯಿಂದ, ಬ್ರಾಹ್ಮಣ್ಯದಿಂದ ಮುಕ್ತವಾಗಲಿ ಅನ್ನುವಂಥದ್ದೇ ನಮ್ಮ ಆಶಯ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.